ಎಲ್ಲಿದ್ದೀರಾ, ಎಲ್ಲಿದ್ದೀರಾ? ಯವ್ವ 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 ಯವ್ವ. ಹಾಯ್ ಎಲ್ಲ ನನ್ನ YT families, welcome to my live. ಇದೊಂದು 5 ನಿಮಿಷ 10 ನಿಮಿಷ ಒಂದು ವಿಡಿಯೋ ಮಾಡಿ ಹೈಲೈಟ್ ಅಂತ ಹಾಕಿರ್ತೀನಿ. ಇದನ್ನ ಎಲ್ಲರೂ ನೋಡಿ, ಆದಷ್ಟು ಶೇರ್ ಮಾಡಿ. ಈ ವಿಷಯ ತುಂಬ ಇದು. ಆಮೇಲೆ ಲೈವ್ ಮಾಡೋರು ಲೇಡೀಸು, ಗೃಹಿಣಿಯರು ಯಾರಿದ್ರು ಆದಷ್ಟು ಶೇರ್ ಮಾಡ್ತಾರೆ. ಹಾಯ್ ಗಗನ್, ಏನು ಗೊತ್ತಾ, ಇವಾಗ ಯೂಟ್ಯೂಬಲ್ಲಿ ನೀವು ಮನೇಲಿ ಏನಾದರೂ ಒಂದು ಕೆಲಸ ಮಾಡಬೇಕು ಅಂತ ಕುಂತಿರ್ತೀರಾ. ಈಗ ಹೊರಗಡೆ ಒಂದೊಂದು ಮನೇಲಿ ಕೆಲಸ ಕಳ್ಸಲ್ಲ. ನೀವೇನಾದರೂ YTಯಲ್ಲೇ ಒಂದು ಟೈಮಿಂಗ್ಸ್ ಕಂಪ್ಲೀಟ್ ಮಾಡಿ ಅದರಲ್ಲಿ ಏನಾದರೂ ಅರ್ನಿಂಗ್ ಮಾಡ್ಬೋದು ಅಂತ ನೀವು ಅಂದ್ಕೊಂಡಿರ್ತೀರಾ. ಹಾಯ್ ಮೌಲಿ, ಅದಕ್ಕೆ ನಿಮ್ಗೊಂದು ಪ್ಲ್ಯಾಟ್ಫಾರ್ಮ್ ಕೊಟ್ಟಿದ್ದಾರೆ ಯೂಟ್ಯೂಬ್ ಅವರು. ಇದು ನೀವು ಒಳ್ಳೆ ರೀತಿಯಲ್ಲಿ ಮಾಡ್ಕೊಂಡೋಗಿರ್ತೀರಾ. ಆದರೆ ಕೆಲವೊಬ್ಬರು ಇದರಲ್ಲಿ ಬ್ಯಾಡ್ ಕಮೆಂಟ್ ಹಾಕೋದು, ನಿಮ್ಗೆ ಹರಾಸ್ಮೆಂಟ್ ಥರ ಮಾಡೋದು, ಇದೆಲ್ಲ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾನೇನು ಹೇಳ್ತೀನಿ ಅಂದರೆ, ನಿಮಗೆ ಗೊತ್ತಿರೋರ್ಗೆ ಮಾತ್ರ ಬ್ಲೂ ಕೊಡಿ. ನಿಮ್ಮ ಚಾನಲಲ್ಲಿ ಲೈವ್ ಓದಬೇಕಾದ್ರೂ ಅಷ್ಟೇ, ಬ್ಲೂ ಇರೋದು ಮಾತ್ರ ಓದಿ. ಹೊಸೊಬ್ರು ಯಾರಾದರೂ ಅಕ್ಕಪಕ್ಕ ನಿಮ್ಗೆ ಅವ್ರಿಗೆ ಗೊತ್ತು ಚಾನಲ್ ಇದೆ ಅಂತ ಹೇಳಿದ್ರೆ ಮಾತ್ರ ಅವ್ರಿಗೆ ಬ್ಲೂ ಕೊಡಿ. ಇಲ್ಲಾಂದರೆ ಹೊಸೊಬ್ರನ್ನ ಯಾರನ್ನೂ ಸೇರಿಸ್ಕೊಂಡ್ಬೇಡಿ, ಅವ್ರ ಮೆಸೇಜ್ಗೂ ಅಷ್ಟು ಕೇರ್ ಮಾಡೋಕೆ ಹೋಗ್ಬೇಡ್ರಿ. ಇದೊಂದು ಹೈಲೈಟ್ ಮಾಡಿ ಹೇಳ್ತಾ ಇದ್ದೀನಿ. ತುಂಬ ಇದು ಮಾಡೋದು, ಅಳ್ಸೋದು ಆ ಥರ ಎಲ್ಲ ಮಾಡ್ತಾ ಇದ್ದಾರೆ, ಬ್ಯಾಡ್ ವರ್ಡ್ ಥರ ಹಾಕಿ. ಆದಷ್ಟು ಇದು ಶೇರ್ ಮಾಡಿ ಎಲ್ಲ ವಿಡಿಯೋಸ್ ಇಲ್ಲ ಹೈಲೈಟ್ಸಲ್ಲಿ ಹಾಕಿರ್ತೀನಿ. ಆದಷ್ಟು ಸೈಬರ್ ಕ್ರೈಮ್ ಅವರು ನೋಡಬೇಕು, ಮತ್ತು ಆದಷ್ಟು ಶೇರ್ ಮಾಡಿ, ಎಷ್ಟಾಗುತ್ತೋ ಅಷ್ಟು ಶೇರ್ ಮಾಡಿ. ಯಾರು ಲೈವ್ ಮಾಡ್ತಾ ಇದ್ದೀರಾ, ಮನೆಯಲ್ಲೇ ಯಾರು ವರ್ಕ್ ಮಾಡ್ತೀರಾ, ಇದೆಲ್ಲ ತುಂಬ ಇದೊಂದು ದೊಡ್ಡ ಮಟ್ಟದಲ್ಲಿ ಆಗಬೇಕು. ಅದೊಂದಕ್ಕೋಸ್ಕರ ನಾನು ಮಾಡ್ತಾ ಇದ್ದೀನಿ, ಆಯಿತಾ.